ಪ್ರಿಯರೇ, ನಿಮಗೆಲ್ಲರಿಗೆ ಹೊಸ ವರ್ಷದ 2025ನೇ ವರ್ಷದ ಶುಭ ಸಂದೇಶಗಳು. ಪ್ರಿಯರೇ, ಈ ವರ್ಷ ದೇವರು ನಿಮ್ಮ ಹತ್ರ ಮಾತಾಡ್ತಾನೆ. ಹೇಗೆ ನಡೆಯಬೇಕು, ದೇವರು ಏನು ಯೋಜನೆ ಇಟ್ಟಿದ್ದಾನೆ ಎಂದು ವಾಕ್ಯದ ಮುಖಾಂತರ ದೇವರು ಮಾತಾಡುವನಾಗಿದ್ದಾನೆ. ಪ್ರಿಯರೇ, ಈ ವರ್ಷ ದೇವರು ಪ್ರಾರ್ಥನೆಯ ವರ್ಷವಾಗಿ ಬದಲಿಸ್ತಾನೆ. ನೀವು ಕಳೆದ 24ರಲ್ಲಿ ಎಷ್ಟು ಪ್ರಾರ್ಥನೆ ಮಾಡಿದಿರಿ, ಅದಕ್ಕಿಂತ 10 ಪಾಲು ಹೆಚ್ಚು ಹೆಚ್ಚು ನೀವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಾಗುವಂತೆ ದೇವರಾತ್ಮ ಮಾಡ್ತಾನೆ. ಏಕೆಂದರೆ ಹೊರಗಿನ ಸಂಗತಿಯೆಲ್ಲ ನೋಡುವಾಗ ದೇವರು ನಿಮ್ಮ ಹೃದಯದಲ್ಲಿ ಒಂದು ಭಾರ ಹಾಕುತ್ತಾನೆ, ಪ್ರಾರ್ಥನೆಯ ಭಾರ ಹಾಕ್ತಾನೆ. ಎಲ್ಲರ ಹೃದಯದಲ್ಲಿ ಒಂದು ಪ್ರಾರ್ಥನೆ ಭಾರ ದೇವರು ಹಾಕ್ತಾನೆ. ಈ ಪ್ರಾರ್ಥನೆ ಮಾಡುವ ವ್ಯಕ್ತಿಗೆ ದೇವರು ಏನು ಮಾಡ್ತಾನೆ? ಪ್ರೊಟೆಕ್ಷನ್ ಕೊಡ್ತಾನೆ, ಕಾಯುತ್ತಾನೆ. ಏಕೆಂದರೆ ಪ್ರಾರ್ಥನೆ ಮಾಡುವ ವ್ಯಕ್ತಿಯ ಮೇಲೆ ಪರಿಶುದ್ಧಾತ್ಮನ ಮುದ್ರೆ ಇರ್ತದೆ. ಏಕೆಂದರೆ ನೀವು ಬೇಕಾದರೆ ನೋಡಿ, ಬರುವ ವರ್ಷ ಈ ವರ್ಷ 25ರಲ್ಲಿ ನಿಮ್ಮ ಪ್ರಾರ್ಥನೆ ಜೀವಿತ ಹೆಚ್ಚಾಗ್ತದೆ, ದೇವರ ಭಯಭಕ್ತಿ ಹೆಚ್ಚಾಗ್ತದೆ. ಜನರು ಒಂದು ಭಯದಿಂದ, ದೇವರ ಭಯದಿಂದ, ಭಕ್ತಿಯಿಂದ ನಡೆಯುತ್ತಾರೆ. ಅಧರ್ಮ ಕೂಡ ಅಷ್ಟೇ ಹೆಚ್ಚಾಗ್ತದೆ. ಅಧರ್ಮ ತುಂಬ ಹೆಚ್ಚಾಗ್ತದೆ, ಆದರೆ ಅದಕ್ಕಿಂತ ಹೆಚ್ಚು ದೇವ ಮಕ್ಕಳ ಪ್ರಾರ್ಥನೆ ಹೆಚ್ಚಾಗ್ತದೆ. ಅದಕ್ಕೋಸ್ಕರ ದೇವರು ನಿಮ್ಮ ಸಂಗಡ ಇದ್ದಾನೆ, ನಿಮ್ಮನ್ನು ಪ್ರೀತಿಸ್ತಾನೆ ದೇವರು. ದೇವರ ಮಕ್ಕಳಿಗೆ ದೇವರು ಯಾವ ವಿಷಯದಲ್ಲಿ ಆದರೂ ಕಡಿಮೆ ಮಾಡುವುದಿಲ್ಲ, ಯಾವ ವಿಷಯದಲ್ಲಿ. ಏಕೆಂದರೆ ದೇವರ ಹಸ್ತ ನಿಮ್ಮ ಮೇಲೆ ಇರ್ತದೆ. ನಿಮ್ಮ ಆತ್ಮಿಕ ಜೀವಿತ ಈ ವರ್ಷದಲ್ಲಿ ಬೆಳೆಯುತ್ತದೆ. ಇನ್ನೂ ನೀವು ಹೆಚ್ಚೆಚ್ಚು ಒಳಗಿಂದ ನಿಮಗೆ ದಾಹ ಬರ್ತದೆ ಈ ವರ್ಷದಲ್ಲಿ. ನಾವೊಂದು ವಾಕ್ಯವನ್ನು ಓದುವ.
ಯೆಶಾಯನ ಗ್ರಂಥ 45ರಲ್ಲಿ ದೇವರು ಏನು ಹೇಳ್ತಾರೆ ನೋಡ. ಯೆಹೋವನು ಅವನ ಕೈ ಹಿಡಿದು ಯಾವನ ಎದುರಿಗೆ ಜನಾಂಗಗಳನ್ನು ತುಳಿದು ರಾಜ್ಯರ ನಡುಕಟ್ಟನ್ನು ಬಿಚ್ಚಿ ಯಾವನ ಮುಂದೆ ಬಾಗಿಲು ಹೆಬ್ಬಾಗಿಲುಗಳನ್ನು ತೆರೆದು ಮುಚ್ಚಲಾಗದೆ ತಾನು ಅಭಿಷೇಕಿಸಿದ ಆ ಕೊರೇಷನಿಗೆ ಹೀಗೆ ಎನ್ನುತ್ತಾನೆ. ಪ್ರಿಯರೇ, ನಿಮ್ಮ ಅಭಿಷೇಕ ಹೆಚ್ಚಾಗ್ತದೆ. ಯಾರ್ಯಾರು ದೇವರಲ್ಲಿ ನೀವು ಇದ್ದೀರಿ, ನಿಮ್ಮ ಅಭಿಷೇಕ ಈ ವರ್ಷ ಹೆಚ್ಚಾಗ್ತದೆ. ನಿಮಗೆ ದೇವರು ಕೈ ಹಿಡಿದು ನಡೆಸ್ತಾನೆ. ನಿಮ್ಮ ಅಭಿಷೇಕ ಡಬಲ್ ಆಗ್ತದೆ. ಏಕೆ ದೇವರು ಅಭಿಷೇಕವನ್ನು ಕೊಡ್ತಾನೆ? ಏಕೆಂದರೆ ನಿಮಗೆ ಇಡ್ಕೊಳ್ಳಿಕ್ಕೆ ಅಲ್ಲ, ಅದು ಇತರರಿಗೋಸ್ಕರ. ನಿಮಗೆ ಒಳಗೆ ನಿಮ್ಮ ಪರಿಶುದ್ಧ ಆತ್ಮನಿದ್ದಾನೆ, ಅದು ನಿಮಗೋಸ್ಕರ. ಮೇಲಿಂದ ಸುರಿಸಿದ್ದಾನೆ, ಅದು ಇತರಿಗೋಸ್ಕರ. ಅದಕ್ಕೋಸ್ಕರ ಪಂಚಶತಮಾನ ದಿವಸ ಅಪೊಸ್ತಲರ ಮೇಲೆ ಆ ಪರಿಶುದ್ಧಾತ್ಮನು ಇಳಿದು ಬರುವಾಗ ಬಂದ ನಂತರ ಅವರು ಸಂಪೂರ್ಣ ಬದಲಾದರು. ಅವರ ಒಳಗೆ ಪರಿಶುದ್ಧಾತ್ಮನು ಇತ್ತು. ಯೇಸು ಊದಿ ಪರಿಶುದ್ಧಾತ್ಮನು ಕೊಟ್ಟಿದ್ದಾನೆ ಅವರಿಗೆ. ಪ್ರಿಯರೇ, ಆದರೆ ಯಾವಾಗ ಯೇಸುನ ವಾಕ್ಯಕ್ಕೆ ಅವರು ವಿಧೇಯರಾದರು, ನೀವು Jerusalem ಲ್ಲೇ ನಿಲ್ಲಿರಿ, ಪ್ರಾರ್ಥನೆಯಲ್ಲಿ ಇರಿರಿ. ಏನು ಹೇಳಿದನು? ಪ್ರಾರ್ಥನೆಯಲ್ಲಿ ಇರಿ. ಯಾವಾಗ ಯೇಸುನ ಮಾತಕ್ಕೆ ಅವರು ವಿಧೇಯರಾದರು, ಆಗ ಪಂಚಶತಮಾನ ದಿವಸ ಅವರ ಪರಿಶುದ್ಧಾತ್ಮನ ಮೇಲಿನಿಂದ ಬಂತು. ಮೇಲಿಂದ ಅಭಿಷೇಕ ಬಂತು ಅವರಿಗೆ, ಬೆಂಕಿ ಅಭಿಷೇಕ. ಅದು ಯಾಕೆ ಕೊಡಲ್ಪಡುವುದು? ಅದು ಇತರರಿಗೋಸ್ಕರ, ಇತರರಿಗೋಸ್ಕರ ಉಪಯೋಗ ಆಗಬೇಕಂತ. ಅವರಿಗೆ ಇತರರಿಗೆ ಉಪಯೋಗ ಮಾಡಲಿಕ್ಕೆ ಅದು ಪರಿಶುದ್ಧ ಆತ್ಮ ಕೊಟ್ಟಿದ್ದು. ಅವರು ಇತರರಿಗೋಸ್ಕರ ಉಪಯೋಗ ಮಾಡಿದರು. ಅವರು ಬೋಧನೆ ಕೊಡುವಾಗನೇ ಅಲ್ಲಿದ್ದ ಜನರು ಮಾನಸಾಂತರ ಆದರು, ಪಶ್ಚಾತ್ತಾಪ ಆದರು, ಎದೆ ಬಡಿದುಕೊಂಡರು. ನಾವೇನು ಮಾಡಬೇಕು ಈಗ, ನಾವು ಏನು ಮಾಡಬೇಕು ಎಂದು ಅವರ ಥರ ಪ್ರಶ್ನೆ ಕೇಳಿದರು. ಅಂತಹ ವರ್ಷದಲ್ಲಿ ನಾವು ಇದ್ದೇವೆ, ಅಂತಹ ವರ್ಷದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ದೇವರು ನಿಮಗೆ ಈ ವರ್ಷ ಅಭಿಷೇಕ ಕೊಡ್ತಾನೆ. ಯಾಕೆ? ನಿಮಗೋಸ್ಕರ ಅಲ್ಲ, ಇತರಿಗೋಸ್ಕರ ಕೊಡ್ತಾನೆ. ಏಕೆಂದರೆ ನೀವು ಇತರರಿಗೆ ಹೇಳಬೇಕು ಶುಭ ಸಂದೇಶ. ನಿಮ್ಮ ಮುಖಾಂತರ ದೇವರು ಅದ್ಭುತ ಸೂಚಕ ಕಾರ್ಯ ಮಾಡ್ತಾನೆ.
ನೀವು ಕೈ ಇಡುವಾಗಲೇ ಜನರಿಗೆ ಏನಾಗ್ತದೆ? ಸ್ವಸ್ಥತೆ ಆಗ್ತದೆ. ನೀವು ಮಾತಾಡುವಾಗಲೇ ದೆವ್ವ ಓಡಿ ಹೋಗ್ತದೆ. ಮತ್ತು ಅಪೊಸ್ತಲರ ಜೀವಿತ ಹೇಗಿತ್ತು? ಅವರು ಪ್ರಾರ್ಥನೆಯಲ್ಲಿ ಕಳೆಯುತ್ತಿದ್ದರು. ಹಗಲು ರಾತ್ರಿ ಸಮಯ ಸಿಗುವಾಗ ಪ್ರಾರ್ಥನೆ ಇಲ್ಲಿ ಕಳೆಯುತ್ತಿದ್ದರು. ಸಂಪೂರ್ಣವಾಗಿ ಒಪ್ಪಿಸಿ ಕೊಟ್ಟಿದ್ದರು ಅವರು. ಯಾವಾಗ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಒಪ್ಪಿಸಿಕೊಡ್ತಾನೆ, ಟೋಟಲಿ ಅವನು ಒಪ್ಪಿಸಿಕೊಡ್ತಾನೆ, ಆ ವ್ಯಕ್ತಿಗೆ ದೇವರು ಉಪಯೋಗ ಮಾಡ್ತಾನೆ. ಪ್ರಿಯರೇ, ಉಪಯೋಗ ಮಾಡಿದಂಥ ದೇವರು ಹೀಗೆ ಬಿಡುವುದಿಲ್ಲ. ಏಕೆಂದರೆ ಆ ಉಪಯೋಗ ಆದ ವ್ಯಕ್ತಿ ಹೇಗೆ ಈ ಲೋಕದಲ್ಲಿ ಉಪಯೋಗ ಆದನು ಎಲ್ಲ ಪುಸ್ತಕದಲ್ಲಿ ಇರ್ತದೆ. ಅಲ್ಲಿ ಪರಲೋಕದಲ್ಲಿ ಪುಸ್ತಕಗಳು ಉಂಟು. ಆ ಪುಸ್ತಕದಲ್ಲಿ ಪ್ರಿಯರೇ ಬರೆದಿರ್ತಾರೆ, ಪುಸ್ತಕದಲ್ಲಿ ಇರ್ತದೆ ಅದು. ನೀವು ಮಾಡಿದ ಒಳ್ಳೆಯ ಕೆಲಸ. ದೇವರು ಏನು ಬಯಸ್ತಾ ಇದ್ದಾನೆ? ರಾಶಿ ರಾಶಿ ಜನರು ದೇವರ ರಾಜ್ಯಕ್ಕೆ ಬರಬೇಕಂತ. ಯಾರ ಅದಕ್ಕೋಸ್ಕರ ಅಭಿಷೇಕ ಕೊಡುವುದು. ಈ ಕುರೇಶಿಗೆ ಅಭಿಷೇಕ ಮಾಡಿದನು ಯಾರಿಗಸ್ರ? ಇತರಿಗಸ್ರ ಅಭಿಷೇಕ ಮಾಡಿದನು ಅದನ್ನು. ನಿಮಗೆ ಅಭಿಷೇಕ ಮಾಡ್ತಾನೆ ಈ ವರ್ಷ, ಇತರಿಗಸ್ರ. ಪ್ರಾರ್ಥನೆ ಜೀವಿತ ಹೆಚ್ಚಾಗ್ತದೆ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಒಳಗೆ ಒಂದು ಬರ್ತದೆ, ಹೋಗುವ ಪ್ರಾರ್ಥನೆಗೆ ಹೋಗುವ, ಪ್ರಾರ್ಥನೆ ಮಾಡುವ ಎಂದು ಏನಾದ ಪ್ರೇರಣೆ ಬರ್ತದೆ ಒಳಗಿಂದ. ಇಂಥ ವರ್ಷದಲ್ಲಿ ಇದ್ದೇವೆ. ಏಕೆಂದರೆ ಹೊರಗೆ ಕೂಡ ಭಯಾನಕ ಸಂಗತಿ ನಡೆಯಬಹುದು. ಏಕೆ ಸತ್ಯವೇದದಲ್ಲಿ ಬರೆದು ಸತ್ಯವಾಗಿದೆ, ಅದು ತಪ್ಪಿ ಹೋಗುವುದಿಲ್ಲ. ಭಯಾನಕ ಸಂಗತಿ ನಡೆಯಬಹುದು. ಆದರೆ ದೇವರ ಮಕ್ಕಳಿಗೆ ದೇವರು ಪ್ರಾರ್ಥನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಪ್ರೇರಣೆ ಕೊಡ್ತಾನೆ. ಏಕೆಂದರೆ ನಿಮ್ಮ ಪ್ರಾರ್ಥನೆ ಒಬ್ಬನ ಜೀವಿತ ಬದಲು ಮಾಡ್ತದೆ. ಅದಕ್ಕೋಸ್ಕರ ದೇವರು ನಿಮ್ಮನ್ನು ಅಭಿಷೇಕ ಮಾಡ್ತಾನೆ. ಅಭಿಷೇಕ ಮಾಡಿ ದೇವರು ನಿಮಗೆ ನಡೆಸ್ತಾನೆ. ದೇವರ ಮಕ್ಕಳು ಎಲ್ಲದಕ್ಕೆ ಸಿದ್ಧ ಇರಬೇಕು. ದೇವರ ಆತ್ಮ ಹೇಳ್ತಾ ಉಂಟು, ಎಲ್ಲದಕ್ಕೆ ನೀವು ಸಿದ್ಧ ಇರಬೇಕು, ಎಲ್ಲ ಸಂಗತಿಗೆ ಸಿದ್ಧ ಇರಬೇಕು. ದೇವರು ನಿಮಗೆ ಜ್ಞಾನದಿಂದ ತುಂಬಿಸ್ತಾನೆ, ಆತ್ಮಗಳನ್ನು ಆಕರ್ಷಿಸುವ ಜ್ಞಾನದಿಂದ ತುಂಬಿಸ್ತಾನೆ ನಿಮಗೆ.
ದೇವರು ತನ್ನ ರಾಜ್ಯಕ್ಕೆ ನಾಶನ ಮಾರ್ಗದಲ್ಲಿ ಇದ್ದ ಜನರಿಗೆ ಬರಲಿಕ್ಕೆ, ದೇವರ ಮಕ್ಕಳಿಗೆ ಏನೇನೋ ಜೀವಿತದಲ್ಲಿ ಕಡಿಮೆ ಉಂಟು, ಅದು ತುಂಬಿಸಿಕೊಡ್ತಾನೆ. ನಿಮ್ಮ ಪಾತ್ರೆಯನ್ನು ತುಂಬಿಸ್ತಾನೆ. ಈ ವರ್ಷ ನಿಮ್ಮ ಪಾತ್ರೆ ತುಂಬುವ ವರ್ಷವಾಗಿದೆ. ಏಕೆಂದರೆ ದೇವರು ನಿಮ್ಮನ್ನು ಒಳ್ಳೆಯ ಪಾತ್ರೆಯಾಗಿ ಉಪಯೋಗ ಮಾಡ್ತಾನೆ. ಈ ವರ್ಷ ಬಂಗಾರದ ಪಾತ್ರೆಯಾಗಿ ಉಪಯೋಗ ಮಾಡಲಿಕ್ಕೆ ಬಯಸ್ತಾನೆ ದೇವರು. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ದೇವರು ನಿಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ದೇವರ ದೃಷ್ಟಿಯಲ್ಲಿ ನೀನು ಸಾಮಾನ್ಯನಲ್ಲ, ದೇವರ ದೃಷ್ಟಿಯಲ್ಲಿ ನೀನು ಅಮೂಲ್ಯನಾಗಿದ್ದಿ. ಲೋಕದಲ್ಲಿ ಕಷ್ಟ ಸಂಕಟ ಬರಬಹುದು, ಲೋಕದಲ್ಲಿ ಬರಬಹುದು. ಯಾವಾಗ ನೀನು ಕರ್ತನಲ್ಲಿ, ನೀನು ಅನ್ಯೋನ್ಯತೆಯಲ್ಲಿ ನಡೆಯುವಾಗ ಕರ್ತನು ನಿನ್ನ ಸಂಗಡನೇ ಇದ್ದಾನೆ. ಈ ಲೋಕದ ಎಲ್ಲ ದಿವಸ ನಾನು ನಿನ್ನ ಸಂಗಡ ಇದ್ದೇನೆ, ಎಲ್ಲ ದಿವಸ ನಿನ್ನ ಸಂಗಡ ಇದ್ದೇನೆ ಎಂದು ವಾಗ್ದಾನ ಮಾಡಿದ್ದಾನೆ. ಏಕೆ? ಆ ವಾಗ್ದಾನ ನೆರವೇರಿಸುವ ವರ್ಷವಾಗಿದೆ. ಅದಕ್ಕೆ ಸರ್, ನಿನ್ನ ಜೀವಿತದಲ್ಲಿ ಹಳೆಯ ಸಂಗತಿ ಮರೆತು ಬಿಟ್ಟು, ನಿನ್ನ ಜೀವಿತ ಹಳೆಯದು ಏನಾಗಿದೆ ನಿನ್ನ ಜೀವಿತದಲ್ಲಿ ಅದೆಲ್ಲ ಮರೆತು ಮುಂದಕ್ಕೆ ಕಾಲಿಟ್ಟು ಹೋಗಬೇಕಂತ ದೇವರು ಬಯಸ್ತಾನೆ. ಮುಂದೆ ನೋಡು ಹೇಳ್ತಾನೆ ಆತ. ಹಿಂದೆ ನೋಡಬೇಡ, ಮುಂದೆ ನೋಡು, ಫ್ಯೂಚರ್ ನೋಡು, ನೀನು ಮುಂದೆ ನೋಡಬೇಕು ಅಂತ ಹೇಳ್ತಾನೆ. ನಮಗೆಲ್ಲರಿಗೂ ಹೇಳ್ತಾನೆ ಆತನು, ಮುಂದೆ ನೋಡಿ ಹೋಗು, ಹಿಂದೆ ನೋಡಬೇಡ. ಸೈತಾನನು ತೋರಿಸಬಹುದು ಹಿಂದೆ ಹೀಗಾಯಿತು ಹಾಗೆ, ಹಿಂದೆ ನೋಡುವ ಅಗತ್ಯ ಇಲ್ಲ, ಹೆಜ್ಜೆ ಮುಂದೆ ಇಟ್ಟು ಹೋಗಬೇಕಂತ ದೇವರ ಆತ್ಮ ಹೇಳ್ತಾ ಉಂಟು. ಅದಕ್ಕೋಸ್ಕರ ನಿನಗೆ ಅಭಿಷೇಕ ದೇವರು ಕೊಟ್ಟಿದ್ದಾನೆ, ಬೇರೆ ಯಾವುದಕ್ಕೆ ಸಲ್ಲ. ಅಭಿಷೇಕ ಕೊಡುವುದು ಏಕೆ? ಏಕೆ ಕೊಡುವುದು? ದೇವರ ರಾಜ್ಯಕ್ಕೆ ಏನಾಗಬೇಕು? ಬೆನಿಫಿಟ್ ಆಗಬೇಕು. ನೀನು ನಾನು ಒಂದು ಪಾತ್ರೆಯಾಗಿ ಉಪಯೋಗ ಆಗಬೇಕೆಂದು ದೇವರು ಬಯಸ್ತಾನೆ. ದೇವರ ಹಸ್ತ ನಿಮ್ಮ ಮೇಲೆ ಇರ್ತದೆ. ದೇವದೂತರು ಹಿಂದೆ ಮುಂದೆ ನಿಲ್ತಾರೆ. ನೀವು ಎಲ್ಲಿ ಹೋದರೂ ಆತನು ಇರ್ತಾನೆ. ಆ ಬೆಳಕು ನಿಮ್ಮ ಸಂಗಡ ಇರ್ತದೆ, ಆ ಸಮಾಧಾನ ನಿಮ್ಮ ಸಂಗಡ ಉಂಟು. ಏಕೆಂದರೆ ನೀವು ಏನು ಕಳಕೊಂಡಿದ್ದೀರಿ, ನಿಮಗೇನು ಆಗಲಿಲ್ಲ ಹೋದ ವರ್ಷದಲ್ಲಿ, ಆದರೆ ಈ ವರ್ಷದಲ್ಲಿ ನೀವು ಪಡ್ಕೊಳ್ತೀರಿ, ನೀವು ಪಡ್ಕೊಳ್ತೀರಿ. ಏನು ಆಗಲಿಲ್ಲ ಆ ವರ್ಷದಲ್ಲಿ, ನಿಮಗೆ ಏನು ಸಿಗಲಿಲ್ಲ, ಈ ವರ್ಷದಲ್ಲಿ ದೇವರು ನಿಮ್ಮ ಪಾತ್ರೆಯನ್ನು ತುಂಬಿ ನಿಮಗೆ ಉಪಯೋಗ ಮಾಡ್ತಾನೆ. ದೇವರ ರಾಜ್ಯಕ್ಕೋಸ್ಕರ ಉಪಯೋಗ ಮಾಡ್ತಾನೆ. ಅದಕ್ಕೋಸ್ಕರ ಯೇಸು ಹೇಳ್ತಾನೆ, ಇಲ್ಲಿ ನೀವು ಗಂಟು ಮಾಡಿ ಇಡಬೇಡಿರಿ, ನುಸಿ ಇಡ್ತದೆ, ಕಳ್ಳನು ಬರ್ತಾನೆ, ಕಣ್ಣು ಹಾಕ್ತಾನೆ, ಆದರೆ ಅಲ್ಲಿ ನೀವು ಗಂಟು ಮಾಡಿ ಇಡಿ ಹೇಳ್ತಾನೆ. ಪರಲೋಕದಲ್ಲಿ ಗಂಟು ಮಾಡಿರಿ, ಅದರ ಅರ್ಥ ಏನು? ನಾಶನ ಹೋಗುವ ಆತ್ಮವನ್ನು ನೀವು ಸಂಪಾದನೆ ಮಾಡಬೇಕು. ಪ್ರಿಯರೇ, ಈ ಲೋಕದಲ್ಲಿ ನೀವು ಇರುವಾಗ ಏನು ಬಿತ್ತುತ್ತೀರಿ ಅದು ಕೊಯ್ತೀರಿ. ಅದು ಈ ಲೋಕದಲ್ಲಿ ಮಾತ್ರ, ಈ ಲೋಕದಲ್ಲಿ ಮಾತ್ರ ನೀವು ಏನು ಬಿತ್ತುತ್ತೀರಿ ಅದು ಕೊಯ್ಯುತ್ತೀರಿ. ಇಲ್ಲಿ ಹಣದ ವಿಷಯದಲ್ಲಿ ಮಾತಾಡೋದಿಲ್ಲ, ಅದು ಒಂದು ಭಾಗ, ಚಿಕ್ಕ ಭಾಗ. ಪ್ರೀತಿ ಬಿತ್ತಿದ್ದರೆ ಪ್ರೀತಿ ಕೊಯ್ತೀರಿ, ಸಮಾಧಾನ ಬಿತ್ತಿದ್ದರೆ ಸಮಾಧಾನ ಕೊಯ್ತೀರಿ, ದೀನತೆ ಬಿತ್ತಿದ್ದರೆ ದೀನತೆ ಕೊಯ್ತೀರಿ. ಈ ಲೋಕದಲ್ಲಿ ಏನು ನೀವು ಬಿತ್ತುತ್ತೀರಿ ಅದು ಈ ಲೋಕದಲ್ಲಿ ಮಾತ್ರ ಕೊಯ್ಯುವುದು. ಆ ಲೋಕದಲ್ಲಿ ನಿಮಗೆ ಕೊಯ್ಯಬೇಕಾದರೆ ಏನು ಬೇಕು? ಆ ಲೋಕದಲ್ಲಿ ಕೊಯ್ಯಬೇಕಾದರೆ ಮೇಲೆ ನೀವು ಏನು ಮಾಡಬೇಕು? ಮೇಲಿನ ಬ್ಯಾಂಕಲ್ಲಿ ಯಾವ ಕರೆನ್ಸಿ ನಡೆಯುತ್ತದೆ ಅದು ನೋಡಬೇಕು. ಈ ಲೋಕದ ಕರೆನ್ಸಿ ಅಲ್ಲ, ಮೇಲಿನ ಕರೆನ್ಸಿ. ದೇವರು ಏನು ಬಯಸ್ತಾನೆ? ನೀನು ಬಾಯಿ ಬಿಚ್ಚಿ ಹೇಳಬೇಕು, ನೀ ಹೇಳು ಹೇಳ್ತಾನೆ. ಏಕೆಂದರೆ ಒಂದು ಆತ್ಮ ಎಂದರೆ ದೇವರ ದೃಷ್ಟಿಯಲ್ಲಿ ಅಮೂಲ್ಯವಾಗಿದೆ, ಅಮೂಲ್ಯವಾದ ಸಂಗತಿಯಾಗಿದೆ. ಅಲ್ಲಿ ದೇವರ ಕೊರೇಷನಿಗೆ ಹೇಳ್ತಾನೆ, ನಾನು ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸರಿ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳುಗಳನ್ನು ಮುರಿದು ಬಿಡುವೆನು ಹೇಳ್ತಾನೆ. ದೇವರು ನಿನ್ನ ಮುಂದೆ ಹೋಗ್ತಾನೆ, ನಿನ್ನ ಸಂಗಡ ಇದ್ದಾನೆ. ಹೇಗೆ ಮೋಶೆ ಸಂಗಡ ಇದ್ದನು. ಮೋಶೆಗೆ ಹೇಳ್ತಾನೆ, ನಿನ್ನ ಬಾಯಿಯೊಟ್ಟಿಗೆ ನಾನು ಇದ್ದೇನೆ ಹೇಳ್ತಾನೆ. ನಾನಿದ್ದೇನೆ, ನೀನು ಮಾತಾಡ್ದಲ್ಲ, ದೇವರು ಮಾತಾಡುವುದದು. ಅದೇ ಪ್ರಕಾರ ಇಲ್ಲಿ ಹೇಳ್ತಾನೆ, ಆತನು ಹೇಳ್ತಾ ಇದ್ದಾನೆ, ನಿನ್ನ ಮುಂದೆ ಹೋಗಿ ದಿನ್ನೆಗಳನ್ನು ಸಮ ಮಾಡುವೇನೆ ಹೇಳ್ತಾನೆ. ಅಡೆ ತಡೆಗಳನ್ನು ಸರಿ ಮಾಡ್ತಾನೆ. ನಿನ್ನ ಜೀವಿತದಲ್ಲಿ ಏನು ಅಡೆ ಉಂಟು, ತಡೆ ಉಂಟು, ಅದು ನಾನು ಸರಿಪಡಿಸ್ತೇನೆ ಎಂದು ಹೇಳ್ತಾನೆ ಆತನು. ನಾನು ಸರಿ ಮಾಡ್ತೇನೆ ಎಂದು ಹೇಳ್ತಾನೆ ಆತನು. ತಡೆಗಳು ಹೋದ ವರ್ಷದಲ್ಲಿ ಏನು ತಡೆಯಿತ್ತು ನಿನಗೆ, ಈ ವರ್ಷದಲ್ಲಿ ಅದೆಲ್ಲ ಆತನು ಏನು ಒಡೆದು ಬಿಡ್ತಾನೆ ಆತನು. ಇಲ್ಲಿ ದೇವರ ವಾಕ್ಯತೆ ದಿಣ್ಣೆಗಳನ್ನು ಸಮ ಮಾಡುತ್ತಾನೆ, ತಾಮ್ರದ ಕಡಗಳನ್ನು ಒಡೆದು ಕಬ್ಬಿಣದ ಅಗುಳುಗಳನ್ನು ಮುರಿದು ಬಿಡ್ತೇನೆ ಅಂತ ಹೇಳ್ತಾನೆ. ಏನು ಬಂಧನ ಉಂಟು ಅದು ಮುರಿತಾನೆ ದೇವರು ನಿಮ್ಮ ಈ ವರ್ಷದಲ್ಲಿ ಮುರಿದು ಬಿಟ್ಟು ನಿನ್ನ ಬಂಧನ ಎಲ್ಲ ಮುರಿದು ಆತ ನಿನಗೆ ದೇವರ ರಾಜ್ಯಕ್ಕೋಸ್ಕರ ನಡೆಸ್ತಾನೆ. ಎಲ್ಲ ಬಾಗಿಲು ತೆರೆಯುತ್ತಾನೆ. ಹೋದ ವರ್ಷದಲ್ಲಿ ಮುಚ್ಚಿದ್ದ ಬಾಗಿಲು ಈ ವರ್ಷಕ್ಕೆ ದೇವರು ನಿನಗೆ ತೆರೆಯುತ್ತಾನೆ, ತೆರೆದು ಬಿಡ್ತಾನೆ. ಅದಕ್ಕೋಸ್ಕರ ದೇವರು ಏನು ಹೇಳ್ತಾನೆ? ಹೆದರಬೇಡ ಹೇಳ್ತಾನೆ. ಹೊರಗಿನ ಸಂಗತಿ ನೋಡಿ ನೀನು ಹೆದರಬೇಡ, ಧೈರ್ಯದಿಂದ ಇರು. ದೇವರ ಮಕ್ಕಳಿಗೆ ಹೇಳ್ತಾರೆ, ಧೈರ್ಯದಿಂದ ಇರು, ನಾನು ನಿನ್ನ ಸಂಗಡ ಇದ್ದೇನೆಂದು ಹೇಳ್ತಾನೆ ಆತನು. ದೇವರು ನಿನ್ನ ಸಂಗಡ ಇದ್ದಾನೆ. ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರು ನಿನ್ನ ಸಂಗಡ ಇದ್ದಾನೆ, ನಿನ್ನ ಜೊತೆಯಲ್ಲಿದ್ದಾನೆ ಆತನು. ನಿನಗೆ ಕರ ಹಿಡಿದು ಆತನು ನಡೆಸ್ತಾನೆ, ಕರ ಹಿಡಿದು ಮುಂದೆ ಕೊಂಡೋಗ್ತಾನೆ ಆತನು. ಸರಿಯಾದ ಡೈರೆಕ್ಷನಲ್ಲಿ, ಮಾರ್ಗದಲ್ಲಿ ನಿನಗೆ ಈ ವರ್ಷ ನಡೆಸ್ತಾನೆ ಆತನು. ಆತನಿಗೆ ಮೆಚ್ಚುವ ರೀತಿಯಲ್ಲಿ ನಡೆಸ್ತಾನೆ ಈ ವರ್ಷ ಆತನು ನಿಮಗೆ. ದೇವರಿಗೆ ಏನು ಮೆಚ್ಚುಗೆ ಉಂಟು ಅದು ನಿಮಗೆ ಒಳಗಿಂದ ಅರಿವು ಆಗ್ತದೆ. ಮೆಚ್ಚುಗೆ ಇಲ್ಲದ ಸಂಗತಿ ಒಂದು ವೇಳೆ ಪ್ರೇರಣೆ ಬಂದರೆ ಅದು ಬೇಡ ಹೇಳ್ತಾನೆ ದೇವರು, ಅದು ಬೇಡ, ಅದು ಮಾಡುವುದಿಲ್ಲ. ದೇವರ ಬಾಯಿಂದ ಬಂದ ಒಂದೊಂದು ಮಾತು ವ್ಯರ್ಥವಾಗುವುದಿಲ್ಲ. ಸತ್ಯವೇದ ಹೇಳ್ತದೆ, ಆತನ ಬಾಯಿಂದ ಬಿದ್ದ ಒಂದು ಮಾತು ವ್ಯರ್ಥವಾಗುವುದಿಲ್ಲ, ಅದು ನೆರವೇರುತ್ತದೆ. ಪ್ರಿಯರೇ, ಸತ್ಯವೇದದಲ್ಲಿ ಏನು ಬರೆದಿದೆ ಅದು ನೆರವೇರ್ತಾ ಉಂಟು. ಎಲ್ಲ ಪ್ರವಾದನೆ ವಾಕ್ಯ ಇದು, ಅದು ನೆರವೇರ್ತಾ ಉಂಟು. ನಿಮ್ಮ ಕಣ್ಣು ಎದುರಿಗೆ, ನಮ್ಮ ಕಣ್ಣು ಎದುರಿಗೆ ನೆರವೇರುತ್ತಾ ಉಂಟು. ಆದರೆ ನಿಮ್ಮ ಸಂಗಡ ದೇವರು ಇದ್ದಾನೆ, ಜೀವ ಸ್ವರೂಪನಾದ ದೇವರು ನಿಮ್ಮ ಸಂಗಡ ಇದ್ದಾನೆ. ಏನು ವಾಗ್ದಾನ ಮಾಡಿದ್ದಾನೆ ಅದು ನಿನ್ನ ಜೀವಿತ ನೆರವೇರಿಸ್ತಾನೆ ಆತನು. ಹೇಗೆ ಹಳೆಯ ಒಡಂಬಡಿಕೆಯಲ್ಲಿ ಇದ್ದನೋ ಅದೇ ರೀತಿಯಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಆತನು ಇದ್ದಾನೆ, ನಿನ್ನ ಸಂಗಡ ಇದ್ದಾನೆ. ಅದಕ್ಕೆ ಸಹ ಹೆದರಬೇಡ ಎಂದು ಹೇಳ್ತಾನೆ ಆತನು. ಮುಂದೆ ಹೇಳ್ತಾನೆ ಆತನು, ನಿನ್ನ ಹೆಸರಿಡಿದು ಕರೆಯುವ ನಾನು ಯೆಹೋವನು. ನಿಮ್ಮ ಹೆಸರು ಹಿಡಿದು ಆತನು ಕರೆದಿದ್ದಾನೆ.
ಒಬ್ಬೊಬ್ಬರ ಹೆಸರು ಹಿಡಿದಿದ್ದಾನೆ, ಕರೆದಿದ್ದಾನೆ. ನಿಮ್ಮ ಹೆಸರು ಜೀವಿತದ ಪುಸ್ತಕದಲ್ಲಿ ಉಂಟು. ಅದಕ್ಕೋಸ್ಕರ ಯೇಸು ಕ್ರಿಸ್ತನು ಒಂದು ದಿವಸ ಶಿಷ್ಯರಿಗೆ ಕಳಿಸ್ತಾನೆ, ಹೋಗಿ ದೆವ್ವಗಳನ್ನು ಬಿಡಿಸುವ ಅಧಿಕಾರ ಕೊಡ್ತಾನೆ, ರೋಗ ಗುಣ ಮಾಡುವ ಅಧಿಕಾರ ಕೊಡ್ತಾನೆ, ಶುಭ ಸಂದೇಶ ಸಾರುವ ಅಧಿಕಾರ ಕೊಡ್ತಾನೆ. ಅವರು ಹೋಗುತ್ತಾರೆ. ಹೋಗಿ ಯೇಸು ಏನು ಹೇಳಿದ ಅದೇ ರೀತಿ ಆಯಿತು. ದೆವ್ವಗಳು ಓಡಿದವು, ಕಾಯಿಲೆ ಗುಣ ಆಯಿತು, ಶುಭ ಸಂದೇಶ ಸಾರಿದರು. ವಾಪಸ್ ಬಂದರು. ಯೇಸುರ ಹತ್ರ ಬರ್ತಾ ಇದ್ದಾರೆ ಸಂತೋಷದಿಂದ, ಒಳಗಿಂದ ಒಂದು ದೊಡ್ಡ ಸಂತೋಷ. ಇಷ್ಟ ತನಕ ಕಣ್ಣಲ್ಲಿ ನೋಡಿಲ್ಲ, ಕಿವಿಯಲ್ಲಿ ಕೇಳಲಿಲ್ಲ, ಅವರ ಜೀವಮಾನದಲ್ಲಿ ಆಗಲಿಲ್ಲ. ಈ ಸಂಗತಿ ಅವರ ಜೀವಮಾನದಲ್ಲಿ ಆಯಿತು. ದೆವ್ವ ಓಡಿ ಹೋಯಿತು, ಕಾಯಿಲೆ ಗುಣ ಆಯಿತು. ಶುಭ ಸಂದೇಶ ಸಾರುವಾಗ ಕೇಳಿದವರು ಎಲ್ಲರೂ ಯೇಸುಗೆ ಸಂತೋಷದಿಂದ ಹೇಳ್ತಾರೆ. ಆಗ ಯೇಸು ಹೇಳ್ತಾನೆ, ಸೈತಾನನು ಸಿಡಿಲು ಹಾಗೆ ಬಿದ್ದದ್ದು ನಾನು ನೋಡಿದೆ, ಆದರೆ ಇದಕ್ಕೆಲ್ಲ ನೀವು ಸಂತೋಷ ಪಡಬೇಡಿರಿ ಹೇಳ್ತಾನೆ. ಪರಲೋಕದಲ್ಲಿ ಜೀವಿತದ ಪುಸ್ತಕದಲ್ಲಿ ನಿಮ್ಮ ಹೆಸರು ಬರೆದಿದೆ ಎಂದು ಸಂತೋಷ ಪಡಿರಿ ಹೇಳ್ತಾನೆ. ನಿಮಗೆ ಅದೇ ಹೇಳ್ತಾ ಇದ್ದಾನೆ, ನಿಮ್ಮ ಜೀವಿತದಲ್ಲಿ ಈ ವರ್ಷ ಅದ್ಭುತ ಆಗ್ತದೆ, ಸೂಚಕಾರಿ ಆಗ್ತದೆ. ಇತರರಿಗೆ ನೀವು ಪ್ರಾರ್ಥನೆ ಮಾಡುವಾಗ ಎಷ್ಟೋ ಸಂಗತಿ ಆಗ್ತದೆ, ಎಷ್ಟೋ ಜನರು ರಕ್ಷಣೆಗೆ ಬರ್ತಾರೆ. ಅದಕ್ಕೆ ಸಂತೋಷ ಪಡಬೇಡಿರಿ. ಪರಲೋಕದಲ್ಲಿ ನಿಮ್ಮ ಹೆಸರು ಬರೆಯಲ್ಪಟ್ಟಿದೆ ಎಂದು ಸಂತೋಷ ಪಡಿರಿ. ಒಂದು ವೇಳೆ ದೆವ್ವ ಓಡಿ ಹೋಯಿತು, ಸ್ವಸ್ಥತೆ ಆಯಿತು, ಎಲ್ಲ ನೀವು ಮಾಡಿದಿರಿ, ನಿಮ್ಮ ಹೆಸರು ಇಲ್ಲದಿದ್ದರೆ ಪರಲೋಕದಲ್ಲಿ, ಅದಕ್ಕೆ ಸರ್ ನಿಮ್ಮ ಹೆಸರು ಪರಲೋಕದಲ್ಲಿ ಬರೆಯಲ್ಪಟ್ಟಿದ್ದೆಂದು ಸಂತೋಷ ಪಡಿರಿ ಎಂದು ಹೇಳ್ತಾ ಇದ್ದಾನೆ ಆತನು. ಅದಕ್ಕೋಸ್ಕರ ನೀವು ನಾವು ಸಂತೋಷ ಪಡಬೇಕು. ಅದಕ್ಕಿಂತ ದೊಡ್ಡ ಸಂತೋಷ ಯಾವುದುಂಟು ಈ ಲೋಕದಲ್ಲಿ? ಸಂತೋಷ ಬರ್ತದೆ ಹೋಗ್ತದೆ, ಆನಂದ ಬರ್ತದೆ ಹೋಗ್ತದೆ, ಸಮಾಧಾನ ಬರ್ತದೆ ಹೋಗ್ತದೆ. ಆದರೂ ನಿರಂತರ ಇರುವ ಸಂತೋಷ ಏನು? ಜೀವಿತದ ಪುಸ್ತಕದ ಹೆಸರು ಬರೆದಿದೆ, ರಕ್ಷಣೆ ಆಗಿದೆ, ಅದು ಸಂತೋಷವಾಗಿದೆ. ಅದಕ್ಕೆ ಸರ್ ಇಲ್ಲಿ ಹೇಳ್ತಾ ಇದ್ದಾನೆ ಆತನು, ಹೆಸರಿಡಿದು ಕರೆದಿದ್ದಾನಂತೆ, ಇದೆಲ್ಲ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಅಸ್ಥಿಪಾಸ್ತಿಗಳನ್ನು ಗುಪ್ತ ತಲೆಗಳಲ್ಲಿ ಮರೆ ಮಾಡಿದ ವಿಧಿ ನಿಕ್ಷೇಪಗಳನ್ನು ನಿನಗೆ ಕೊಡುವೆನು. ಕತ್ತಲಲ್ಲಿ ಬಚ್ಚಿಟ್ಟಿದ್ದ ಏನು? ಹೋದ ವರ್ಷದಲ್ಲಿ ಸೈತಾನು ಕತ್ತಲಲ್ಲಿ ಏನನ್ನು ಬಚ್ಚಿಟ್ಟಿದ್ದಾನೆ, ನಿನ್ನ ಜೀವಿತದಲ್ಲಿ ಮರೆ ಮಾಡಿಟ್ಟಿದ್ದಾನೆ. ಆಗುವ ನಿನ್ನ ವರವಾಗಬಹುದು, ನಿನ್ನ ಜೀವಿತವಾಗಿರ್ಬೋದು, ನಿನ್ನ ಸೇವೆ ಆಗಿರ್ಬೋದು, ಇದೆಲ್ಲ ಏನು ಬಚ್ಚಿಟ್ಟಿದ್ದನು ಸೈತಾನ ಏನು ಮಾಡ್ತಾನೆ? ಆತನು ತಡೆ ಮಾಡಿಟ್ಟಿದ್ದಾನೆ, ತಡೆದಿದ್ದಾನೆ, ಪ್ರಾರ್ಥನೆಗೆ ಉತ್ತರ ಇಲ್ಲ. ಹೇಗೆ ದಾನಿಯೇಲನು ಪ್ರಾರ್ಥನೆಗೆ ಕೂತ್ಕೊಳ್ಳುವಾಗ 21 ದಿವಸ ಆಯಿತು, ಪ್ರಾರ್ಥನೆಗೆ ಉತ್ತರನೇ ಇಲ್ಲ. 21 ದಿವಸದಲ್ಲಿ ಗಬ್ರಿಯೇಲನು ಬರ್ತಾನೆ. ನಿನ್ನ ಪ್ರಾರ್ಥನೆ ನೀನು ಮೊದಲಿನ ದಿವಸ ನೀನು ಮನಸ್ಸು ಮಾಡಿದೆಯಲ್ಲ ಪ್ರಾರ್ಥನೆ ಮಾಡಲಿಕ್ಕೆ ಕೂತ್ಕೊಂಡು, ಆ ದಿವಸ ನಿನ್ನ ಪ್ರಾರ್ಥನೆ ಕೇಳಿ ಆಗಿದೆ, ಉತ್ತರ ಕೊಟ್ಟೆ ಆಗಿದೆ. ಆದರೆ ಮಧ್ಯ ಆಕಾಶದಲ್ಲಿ ಪಾರ್ಸಿಯ ಅಧಿಪತಿಯು ನನಗೆ ತಡೆದನು, ತರಲಿಕ್ಕೆ ಬಿಡಲಿಲ್ಲ ಉತ್ತರ. ನಾನು ಮಿಖೇಲನ ಸಹಾಯ ಕೇಳಿಕೊಂಡೆ. ಮಿಖೇಲೆಂದೇರು ಯುದ್ಧ ಮಾಡುವ ದೂತನು. ಆತನು ಯುದ್ಧ ಮಾಡಿ ನನಗೆ ಮಾಡಿದ ನಂತರ, ಆತನಿಗೆ ಸೋಲಿಸಿದ ನಂತರ ನಿನ್ನ ಉತ್ತರ ತಂದು ನಿನ್ನ ಹತ್ತಿರ ಬಂದಿದ್ದೇನೆ ಎಂದು ಹೇಳ್ತಾ. ಅದೇ ಪ್ರಕಾರ ಏನು ನೀವು ಪ್ರಾರ್ಥನೆ ಮಾಡಿದಿರಿ, ಉತ್ತರ ಇಲ್ಲ ಇಲ್ಲ ಹೇಳ್ತಾರೆ. ಈ ವರ್ಷ ದೇವರು ಉತ್ತರ ಕೊಡುವ ವರ್ಷವಾಗಿದೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಈ ವರ್ಷವಾಗಿದೆ. ನಂಬಬೇಕು, ನೀವು ಮತ್ತು ನಾವು ನಂಬಬೇಕು. ಪ್ರಿಯರೇ, ಸ್ಥಾನಿಕನಾದ ತಂದೆ ಜಕಾರ್ಯನು ಯಾಜಕನಾಗಿದ್ದ. ಎಷ್ಟೋ ವರ್ಷದಿಂದ ಪ್ರಾರ್ಥನೆ ಮಾಡ್ತಿದ್ದ ಆತನು. ಪ್ರಾರ್ಥನೆ ಮಾಡಿ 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 ಉತ್ತರನೇ ಇಲ್ಲ. ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡ್ತಿದ್ದ, ಮಕ್ಕಳೇ ಇಲ್ಲ ಅವನಿಗೆ, ಮುದುಕನಾಗಿ ಹೋಯ್ತು ಆಗಿದೆ. ಕೊನೆಗೆ ಅವನ ವರ್ಷದ ಕೊನೆಯ ವರ್ಷ ಧೂಪ ಹಾಕುವ ವರ್ಷದಲ್ಲಿ ದೇವದೂತನು ಬರ್ತಾನೆ, ಗಾಬ್ರಿಯೇಲನು ಬರ್ತಾನೆ. ನಿನ್ನ ಪ್ರಾರ್ಥನೆ ದೇವರು ಕೇಳಿದ್ದಾನೆ, ಉತ್ತರ ತಂದಿದ್ದಾನೆ, ನಿನಗೊಂದು ಮಗು ಹುಟ್ಟುತ್ತದೆ ಎಂದು ಆತನು ದೇವದೂತನು ಹೇಳ್ತಾ ಇದ್ದಾನೆ ಅವನಿಗೆ. ಆದರೆ ಇವನು ನಿರಾಶೆ ಆಗಿ ಹೋಗಿದ್ದಾನೆ. ನಿರಾಶೆ, ಎಷ್ಟು ವರ್ಷದಿಂದ ಪ್ರಾರ್ಥನೆ ಮಾಡಿದೆ, ಏನಿಲ್ಲ, ಹೀಗೆ ಈಗ ಹೇಗೆ ಆಗುವುದು ಇದು, ಮುದುಕನಾಗಿದ್ದಾನೆ, ನಿರಾಶೆ ಆಗ್ಬೋದು. ನೀವು ನಿರಾಶೆ ಆಗಿರ್ಬೋದು, ಏನು ಸಿಗಲಿಲ್ಲ ನನಗೆ, ಏನಿಲ್ಲ ಅಂದು. ಆದರೆ ಈ ವರ್ಷ ಉತ್ತರವಾಗಿದೆ, ಈ ವರ್ಷ ನಿಮಗೆ ಉತ್ತರವಾಗಿದೆ. ದೇವರು ಉತ್ತರ ಕೊಡುವ ದೇವರಾಗಿದ್ದಾನೆ ನಿಮ್ಮ ಪ್ರಾರ್ಥನೆಗೆ. ದೇವರ ಚಿತ್ತಾನುಸಾರವಾಗಿ ನೀವು ಏನು ಪ್ರಾರ್ಥನೆ ಮಾಡಿದಿರಿ ಅದರ ಉತ್ತರ ಕೊಡುವ ಈ ವರ್ಷವಾಗಿದೆ. ಆದರೆ ದೇವದೂತನು ಹೇಳುವಾಗ ಜಕಾರನ್ನು ನಂಬಲಿಲ್ಲ. ಅದಕ್ಕೋಸ್ಕರ ಅವನ ಬಾಯಿ ಬಂದ್ ಮಾಡಿದನು ಆತನು. ಮಗು ಆಗುವ ತನಕ ಮಾತಾಡಲಿಕ್ಕಿಲ್ಲ.
ಪ್ರಿಯರೇ, ಪ್ರಾರ್ಥನೆಗೆ ಉತ್ತರ ಕೊಡುವ ವರ್ಷವಾಗಿದೆ ಇದು. ಅದಕ್ಕೋಸ್ಕರ ಹೇಳ್ತೇನೆ, ಕತ್ತಲಲ್ಲಿ ಬಚ್ಚಿಟ್ಟುವ ಅಸ್ತಿಪಾಸ್ತಿಗಳನ್ನು ಗುಪ್ತ ಸ್ಥಳದಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು ಎಂದು ಹೇಳ್ತಾನೆ. ರಿಯಲಿ ಕಾಲಿಂಗ್ ನಿನ್ನದು ಏನು ಕರೆ ಉಂಟು ನಿನಗೆ ಈ ವರ್ಷದಲ್ಲಿ ಗೊತ್ತಾಗ್ತದೆ. ದೇವರು ಉಪಯೋಗ ಮಾಡ್ತಾನೆ ನಿನಗೆ, ಪಾತ್ರೆಯಾಗಿ ಉಪಯೋಗ ಮಾಡ್ತಾನೆ ನಿನಗೆ ಈ ವರ್ಷದಲ್ಲಿ ದೇವರು. ನೀನು ದೇವರ ದೃಷ್ಟಿಯಲ್ಲಿ ಅಮೂಲ್ಯವಾದ ಪಾತ್ರೆಯಾಗಿದಿ, ಬಂಗಾರದ ಪಾತ್ರೆಯಾಗಿದೆ ನೀನು. ಉಪಯೋಗ ಮಾಡುವ ವರ್ಷವಾಗಿದೆ. ಅದಕ್ಕೋಸ್ಕರ ಪ್ರಾರ್ಥನೆಯಲ್ಲಿ ಕೂತ್ಕೊಂಡು ಸಮಯ ಪ್ರಾರ್ಥನೆಯಲ್ಲಿ ಕಳೆ, ಆತನ ಅನ್ಯೋನ್ಯತೆಯಲ್ಲಿ ಕಳೆಯ ವರ್ಷ ಇವತ್ತು. ಈ ವರ್ಷ ಎಷ್ಟು ಪ್ರಾರ್ಥನೆ ಮಾಡ್ತೀ ನಿನ್ನ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ ಅಷ್ಟು ದೇವರು ಚಲಿಸ್ತಾನೆ. ದೇವರಾತ್ಮ ಚಲಿಸ್ತದೆ. ಎಷ್ಟು ನೀನು ಪ್ರಾರ್ಥನೆಯಲ್ಲಿ ಕಳೆಯುತ್ತಿ ಅಷ್ಟು ನಿನ್ನ ಅಭಿಷೇಕ ಹೆಚ್ಚಾಗ್ತದೆ. ಅಭಿಷೇಕ ಬೇಕಾ? ಅತ್ತ ಎತ್ತ ಓಡುವ ಅಗತ್ಯ ಇಲ್ಲ. ಹೆಚ್ಚು ಸಮಯ ಪ್ರಾರ್ಥನೆಯಲ್ಲಿ ಕಳೆದರೆ, ಉಪವಾಸ ಮಾಡಿ, ಬೇರೆ ಬೇರೆ ರೀತಿಯಲ್ಲಿ ನೀನು ಪ್ರಾರ್ಥನೆಯಲ್ಲಿ ಸಮಯ ಕಳೆದರೆ ದೇವರ ಅಭಿಷೇಕ ನಿನ್ನ ಮೇಲೆ ಇಳಿದು ಬರ್ತದೆ. ಆಗ ದೇವರು ನಿನ್ನ ಪಾತ್ರೆಯನ್ನು ತುಂಬಿಸಿ ಎಣ್ಣೆ ಫುಲ್ಲು ಮಾಡಿ ನಿನಗೆ ಉಪಯೋಗ ಮಾಡ್ತಾನೆ. ದೇವರ ರಾಜ್ಯಕ್ಕೋಸ್ಕರ ಉಪಯೋಗ ಮಾಡುವ ವರ್ಷವಾಗಿದೆ. ಸಿದ್ಧ ಇದ್ದೀರಾ? ನೀವು ಸಿದ್ಧ ಇರಬೇಕು. ಎಸ್ ಲಾರ್ಡ್, ಮರಿಯಮ್ಮನು ಹೇಳಿದಾಗೆ ನಿನ್ನ ವಾಕ್ಯದಂತೆ ನನ್ನಲ್ಲಿ ಆಗಲಿ ಎಂದು ಹೇಳಿದಳು ದೂತನಿಗೆ. ಗಬ್ರಿಯೇಲನಿಗೆ ಹೇಳಿದಳು. ಮತ್ತೆ ಗಬ್ರಿಯೇಲನು ಹೋದನು. ಅದೇ ರೀತಿಯಲ್ಲಿ ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ನಿಮಗೆ ಖಂಡಿತ ಅರ್ಥ ಎಂದು ನಂಬುತ್ತೇನೆ. ಪ್ರಾರ್ಥಿಸುವ ಪ್ರೀತಿ ಸ್ವರೂಪನಾದ ತಂದೆಯನಿಗೆ ಸ್ತೋತ್ರ. ಹೊಸ ವರ್ಷದಲ್ಲಿ ಇದ್ದರೆ ಮಕ್ಕಳು ಕರ್ತನೆ, ಹೊಸ ವರ್ಷದಲ್ಲಿ ಕರ್ತನೆ ಏನೇನು ವಾಕ್ಯ ಕೇಳಿದರೆ ಕರ್ತನೆ ಅವರ ಜೀವಿತದಲ್ಲಿ ಫಿಲ್ಫಿಲ್ ಆದಕ್ಕೆ ಸ್ತೋತ್ರ ಕರ್ತನೆ, ನೆರವೇರಿದ್ದಕ್ಕೆ ಸ್ತೋತ್ರ ಕರ್ತನೆ, ಇವರು ಬ್ಲೆಸ್ ಆಗಲಿ ಕರ್ತನೆ. ನಿನ್ನ ರಾಜ್ಯಕ್ಕೋಸ್ಕರ ಒಳ್ಳೆಯ ಪಾತ್ರೆಯಾಗಿ ಉಪಯೋಗ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಇವರಿಗೋಸ್ಕರ ಕರ್ತನೆ. ನಿನ್ನ ಬೆಂಕಿಯ ಅಭಿಷೇಕದಿಂದ ಒಬ್ಬೊಬ್ಬರಿಗೆ ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಕರ್ತನೆ. ಈ ಸಮಯದಲ್ಲಿ ಕರ್ತನೆ ಇವರ ಆಶೀರ್ವಾದ ಹೊಂದಲಿ ಕರ್ತನೆ, ಇವರ ಸೇವೆಯ ಆಶೀರ್ವಾದ ಹೊಂದಲಿ ಕರ್ತನೆ, ಇವರ ಕೆಲಸ ಕಾರ್ಯ ಆಶೀರ್ವಾದ ಹೊಂದಲಿ ಕರ್ತನೆ, ಇವರ ಕುಟುಂಬ ಆಶೀರ್ವಾದ ಹೊಂದಲಿ ಕರ್ತನೆ, ನಿನ್ನ ನಾಮದಲ್ಲಿ ಆಶೀರ್ವಾದ ಹೊಂದಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ತಂದೆ ನಿನಗೆ ಸ್ತೋತ್ರಪ್ಪ. ಬಲಪಡಿಸಿ ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ನಿನ್ನ ಹಸ್ತ ಇಳಿದು ಬಂದಿದ್ದಕ್ಕೆ ಸ್ತೋತ್ರ, ನಿನ್ನ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿ ಇದ್ದಿದ್ದಕ್ಕೆ ಸ್ತೋತ್ರ ಕರ್ತನೆ. ಕರ್ತನೆ ನಮ್ಮ ಪ್ರಾರ್ಥನೆ ಕೇಳಿ ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ತಂದೆ, ಮಗ, ಪರಿಶುದ್ಧ ಆತ್ಮನ ನಾಮದಲ್ಲಿ ನೀವು ಆಶೀರ್ವಾದ ಪಡೆಕೊಳ್ಳಿರಿ. ಆಮೇನ್. ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು.